ಈ ಸಾಂಗ್ ನೋಡಿ.
ಕೃಷ್ಣಗಿರಿ ರೋಡು ಸ್ವಲ್ಪ ರೋಡ್ ಕೆಲಸ ಮಾಡೋದ್ರಿಂದ ಜಾಮ್ ನೋಡ್ರಿ ಹೆಂಗೆ. ಊರುಗಳ ಕಡೆ ಬಂದ್ರೆ ಇದೊಂದು ಖುಷಿಯಪ್ಪ ನೋಡೋಕೆ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಬ ತುಂಬಾ ದಿನಗಳ ನಂತರ ಲಾಕ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಇವತ್ತು ಲಾಕ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಬಂದು ಇವಾಗ ಶಬರಿಮಲೆ ಪಿಕಪ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಗಿರಿಯಣ್ಣ ಗಾಡಿ ಓಡಿಸ್ತವ್ರೆ. ಊರ ಹೆಸರು ಗೊತ್ತಿಲ್ಲ, ಚಂದ್ರಬಾವಿಯಿಂದ ಮುಂದೆ ಅಂತ ಹೇಳಿದ್ರು. ಬಟ್ ಇಲ್ಲಿ ವ್ಯೂ ನೋಡಿದ್ರೆ ತುಂಬ ಚೆನ್ನಾಗಿದೆ. ಬೆಟ್ಟ ನೋಡ್ರಿ ಹೆಂಗಿದೆ. ಮಧುಗಿರಿ ಸೈಡ್ ಇರೋದೆಲ್ಲ ಒಳ್ಳೊಳ್ಳೆ ಪ್ಲೇಸ್ಗಳೇ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಬೆಟ್ಟ ಗುಡ್ಡ ಎಲ್ಲ. ಇಲ್ಲಿ ಅಲ್ಲಿ ಬೈಕಲ್ಲಿ ಹೋಗ್ತಾವ್ರೆಲ್ಲ ಅವರೇ ಕರ್ಕೊಂಡು ಹೋಗ್ತಾವ್ರೆ ನಮ್ಮನ್ನ
ಇಲ್ಲಿ ಗಂಟ ಬರ್ಬೇಡ, ಇದ್ರ ಹಿಂದಕ್ಕೆ ಇರೆ.
ಸ್ವಾಮಿಗಳ ಹತ್ರ.
ನೆಕ್ಸ್ಟ್ ಇದ್ರ ಹಿಂದಗಡೆ ಒಂದಿದೆ ನೋಡು, ಅದ್ರಲ್ಲಿ ಓಮ್ ಹೊಡಿ,
ಲೊಕೇಶನ್ ಕಳ್ಸವ್ರೆ, ಬಟ್ ಅದೇ ರೂಟಲ್ಲಿ ಹೋಗ್ತಾ ಇದೀವಿ. ಆದರೂ ಕನ್ಫ್ಯೂಸ್ ಗಿನ್ಫ್ಯೂಸ್ ಆಗ್ಬಿಟ್ಟವ್ರಂತ
ಓಮ್ ಓಮ್ ಹೊಡಿ, ಓಮ್ ಮ್ಯಾಪ್ ಓಮ್ ಹೊಡಿ.
ಕರ್ಕೊಂಡು ಹೋಗ್ತಾವ್ರೆ. ಊರೊಳಗಡೆ ಬಂದಿದ್ದೀವಿ.
ಎತ್ತು ಮೇಲೆ
ಟೈಮ್ ಆಗಿದೆ. ಪಿಕಪ್ಪು ನಾಲ್ಕು ನಾಲ್ಕು ಕಾಲ್ಗೆ ಹೇಳಿದ್ರು, ಇವಾಗ ಐದೂವರೆ ಆಗಿದೆ.
ಸ್ಟೇಟ್ ಸೆಲೆಕ್ಟ್ ಮಾಡೋ ನೇಮ್ ಹಾಕೋದು.
ಹೋಗ್ತಾ ಇದೀವಿ. ಊರೊಳಗಡೆ ಹೋಗ್ಬೇಕು ಅಂದರೆ ಸಣ್ಣ ಸಣ್ಣ ರೋಡಪ್ಪ ಈ ಥರ. ಆಡು, ಕುರಿ, ಕೋಳಿ, ಗಾಡಿಗಳು
K forty two A
ಈ ಥರ. ಊರುಗಳ ಕಡೆ ಬಂದರೆ ಇದೊಂದು ಖುಷಿಯಪ್ಪ ನೋಡೋಕೆ, ಎಷ್ಟು ಚೆನ್ನಾಗಿದೆ ನೋಡ್ರಿ.
ತೆಗಿಬೇಕಾಯ್ತು.
ಭತ್ತದ ಗದ್ದೆ ಎಷ್ಟು ನೀಟಾಗಿ ಮಾಡಿ ತೆಂಗಿನ ಮರ ಸಖತ್ತಾಗೈತೆ. ಈ ಥರ ವೆದರ್ ಎಲ್ಲೂ ಸಿಗಲ್ಲ, ಹಳ್ಳಿಗಳ ಕಡೆನೇ ಸಿಗೋದು. ನಮ್ಮ ಬೆಂಗಳೂರು ಕಡೆ ಬರೀ ಅಪಾರ್ಟ್ಮೆಂಟು, ಬಿಲ್ಡಿಂಗು, ಬ್ಯಾಂಕು, ಬಂಕು, ಬಾರು ಇದೇ ಆಗಿದೆ. ಚೆನ್ನಾಗಿದೆ ಊರ ಕಡೆ ವೆದರ್ ನೋಡಿ, ಎಷ್ಟು ಚೆನ್ನಾಗಿದೆ. ಈವ್ನಿಂಗ್ ಟೈಮಲ್ಲಂತೂ ನೋಡೋಕ್ಕೆ ಇನ್ನೂ ಖುಷಿ. ಬೇಸಿಗೆಲೆ ಒಂಥರ ವೆದರು, ಚಳಿಗಾಲದಲ್ಲಿ ಒಂಥರ ವೆದರು, ಮಳೆಗಾಲದಲ್ಲಿ ಒಂಥರ ವೆದರು ಚೆನ್ನಾಗಿದೆ. ಬೆಟ್ಟ ಇನ್ನೂ ಹೆಂಗೆ ಕಾಣ್ತಾ ಇದೆ, ಅಲ್ಲಿರೋ ಬೆಟ್ಟ ಸಖತ್ತಾಗಿ ಕಾಣ್ತಾ ಇದೆ ಬೆಟ್ಟ. ಈ ಥರ ಎಲ್ಲ ನೋಡಿ ಟ್ರ್ಯಾಕ್ಟರ್ಗಳು ಇಟ್ಕೊಂಡು ಊರ ಕಡೆ ಆರಾಮಾಗಿ ಜೀವನ ಮಾಡ್ತಾರೆ. ಯಾವ್ದೋ ಕೆರೆ ಇದೆ.
ಫೋನ್ ಅಲ್ಲ, K forty two A.
But ಇಲ್ಲಿ ನೋಡಿ ಊರ್ ಪಕ್ಕನೇ ಇದೆ ಒಂದು ಬೆಟ್ಟ, ಎಷ್ಟು ಚೆನ್ನಾಗಿದೆ ನೋಡಿ ಬೆಟ್ಟ. ಇಲ್ಲಿ ಯಾರು ಹುಡುಗರೆಲ್ಲ ಹಾಯ್ ಬಾಯ್ ಮಾಡ್ತಾವ್ರೆ. ನಮಗೂ ಚಿಕ್ಕ ಮಕ್ಳಲ್ಲಿ ಇದ್ದಾಗ ಈ ತರ ಖುಷಿ ವಿಚಾರ ಏನಂದ್ರೆ, ಈ ತರ ದೊಡ್ಡ ದೊಡ್ಡ ಬಸ್ಗಳು ಬಂದಾಗ ಊರಲ್ಲಿ ನಮಗೂ ಹಿಂಗೆ ಅನಿಸ್ತಾ ಇತ್ತು, ಹಾಯ್ ಬಾಯ್ ಅಂತ.
ಒಂದೇ ಸತಿ ಹೊಡಿಬೇಕು, ಮೂವತ್ತು ಸತಿ ಹೊಡೆದ್ರೆ ಬರಲ್ಲ ಅದು.
ಈಗ ಏನ್ ಧೈರ್ಯ ಐತ್ ನೋಡ್ರಿ ಇದು, ಅದೇ ರೋಡಲ್ಲಿ ನಿಂತ್ಕೊಂಡು.
ಬೆಟ್ಟ ನೋಡಿ. ಏನೇ ಆಗಲಿ ಹಳ್ಳಿನೇ ಬೆಸ್ಟಪ್ಪ ಸಿಟಿ ಜೀವನಕ್ಕಿನ್ನ.
ಕಳಿಸಿ
ಸಿಟಿಲಿ ದುಡ್ದು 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 ಸಂಜೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಕೀ ಪೈ ಕೀ ಪೈ ಅಂತ ಹಾರನ್ ಸೌಂಡ್ ಜಾಸ್ತಿ. ನನ್ನ ಲೆಕ್ಕದಲ್ಲಿ ನಾನು ಜಾಸ್ತಿ ಹಾರನ್ ಹೊಡಿತೀನಿ, ಇಲ್ಲ ಅನ್ನಲ್ಲ, ಹೊಡಿತಾನೇ ಇರ್ತೀನಿ.
ಸಮೇತ ಹಾಕಿ ಗಾಡಿ ಸಮೇತ
ನೋಡಿ ಬೆಟ್ಟ ಒಳ್ಳೆ ಜಾಗ, ಬೆಟ್ಟ ಇದು ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ವ್ಯೂ,
ಬ್ಯಾಂಕ್
ಸಖತ್ತಾಗಿ ಕಾಣಿಸ್ತದೆ ಬೆಟ್ಟ.
ಮಾಡ್ತಲ್ಲ.
ನಮ್ಮವರು ಟ್ಯಾಕ್ಸ್ ಹಾಕೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಗಿರಿಯಣ್ಣ ಟಿ ಪಿ ರೆಡಿ ಮಾಡ್ಕೊಡ್ತಾವ್ರೆ. ಕೇರಳ ಟಿ ಪಿ ಹಾಕೊಡ್ಬೇಕಾಗಿತ್ತು, ಅದಕ್ಕೆ ಆನ್ಲೈನ್ ಟಿ ಪಿ ಇವಾಗ ಕಟ್ಸ್ಕೊಳ್ಳಲ್ಲ. ಕೆಲವು ಟೈಮಲ್ಲಿ ಕೆಲವು ಟೈಮಲ್ಲಿ ಕಟ್ಸ್ಕೊತಾರೆ, ಕೆಲವು ಟೈಮಲ್ಲಿ ಕಟ್ಸ್ಕೊಳ್ಳಲ್ಲ.
ಹಾ, ಏನ್ ಹೇಳ್ಬೇಕಪ್ಪ?
ಅದಕ್ಕೆ ನಮ್ಮ ಟಿ ಟಿ ಹೋಗೈತೆ. ನಾವು ವಿನಿ ಹೋಗವ್ನೆ ಶಬರಿಮಲೆಗೆ, ಅದಕ್ಕೆ ಟಿ ಪಿ ಹಾಕೊಡ್ತಾವ್ರೆ.
ನಾನ್ ಮಾಡಿಲ್ಲಪ್ಪ, ಅವಾಗ ನಂಬರ್ ಕೇಳಕ್ ಮಾಡಿದ್ದೆ, ನಂಬರು ಕೊಟ್ಟಲ್ಲಪ್ಪ.
ಅಲ್ಲಿ ಸ್ವಾಮಿಗಳನ್ನೆಲ್ಲ ಪಿಕಪ್ ಮಾಡಿದು ಎಲ್ಲಾರನ್ನೂ ಮಾಡಿ ಬಂದು ಎಲ್ಲ ಫುಲ್ ಫ್ಯಾಮಿಲಿ ಎಲ್ಲ ಖುಷಿಯಾಗವ್ರು ಇರ್ಮುಡಿ ಕಟ್ಟಿದು. ಬಟ್ ಖುಷಿ ವಿಚಾರ ಏನಂದರೆ ಹೂನಾರ ನೋಡ್ರಿ, ಆ ಕಡೆ ಈ ಕಡೆ ಫ್ರಂಟು ಎಲ್ಲ ಸೈಡಲ್ಲೆಲ್ಲ ಕಟ್ಟಿ ಹೂನಾರನೇ ಎಷ್ಟು ಲಾಟ್ ಬಿದ್ದೈತಿ. ನಮ್ಮ ಗಿರಿಯಣ್ಣ ತೆಳ್ಳಾರ್ದೆ ತೆಳ್ದವ್ರೆ ಹೂನಾರನ. ಎಷ್ಟು ಹೂನಾರ ಐತಿ.
ಮಿರರಲ್ಲಿ ತೆಗಿಬೇಕಾಯ್ತು.
ತೆಗೆದೆ ಎಲ್ಲ ತೆಗೆದೆ ಮುಂದೆ ಎತ್ಕೊಂಬಂದಿದ್ದೀನಿ. ಎಲ್ಲ ಪಿಕಪ್ ಮಾಡಿಕೊಂಡು ಹೈವೇಗೆ ಬಂದು ಹೈವೇಯಿಂದ ಹೊರಡ್ತಾ ಇದ್ದು. ಇವತ್ತು ವಿಶೇಷ ಏನಪ್ಪ ಅಂದರೆ ನಮ್ಮ ಗಿರಿ ಬ್ರೋ ಅವ್ರ ಬರ್ಡೇ ಇವತ್ತು ಜನವರಿ ಹನ್ನೆರಡನೇ ತಾರೀಕು. ಎಲ್ಲರೂ ವಿಶ್ ಮಾಡ್ತಾವ್ರೆ, ಮಲ್ಗವ್ರೆ ಹಿಂದ್ಗಡೆ, ಅಂದರೆ ಮಲ್ಕೊಂಡು ಎಲ್ಲರಿಗೂ thanks ಹೇಳ್ತಾವ್ರೆ. ನಮ್ಮ ಕಡೆಯಿಂದ ಇವತ್ತು ಹನ್ನೆರಡು ಗಂಟೆಯಲ್ಲಿ ಎಲ್ಲೂ ಕೇಕ್ ಸಿಗದೆ ಇರೋ ಕಾರಣ ಹಂಗೆ ವಿಶ್ ಮಾಡಿದ್ದೀನಿ. ಅವ್ರಿಗೋಸ್ಕರ ಒಂದು ಒಳ್ಳೆ ಸಾಂಗ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈ ಸಾಂಗ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಜೀವನದಲ್ಲಿ ಚೆನ್ನಾಗಿರ್ಲಿ ಅವರು. ನೋಡಿ ಬರ್ತಡೇ ಬಾಯ್ ಬರ್ತಾವ್ರೆ ಇವತ್ತು, ಬರ್ಡೇ ಅವರು ಬರ್ಡೇ ಬಾಯ್ ಬರ್ತಾವ್ರೆ. ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಹತ್ರ ಇದ್ದೀನಿ. ಅವರು ಬರ್ಡೇ ಬಾಯ್. ಹುಟ್ಟುಹಬ್ಬದ ಶುಭಾಶಯಗಳು ನರಸಿಂಹಣ್ಣ,
ಹ್ಯಾಪಿ ಬರ್ಡೇ.
ನಿಂದೆ ಬರ್ಡೇ. ಬರ್ಡೇ ಬಾಯ್ ಅವರು. ಟೀ ಕುಡಿಯೋಣ ಅಂತ ಬಂದು ನಿಲ್ಸಿದ್ವಿ ಇಲ್ಲಿ. ಕೃಷ್ಣಗಿರಿ ರೋಡು ಸ್ವಲ್ಪ ರೋಡ್ ಕೆಲಸ ಮಾಡೋದ್ರಿಂದ ಜಾಮ್ ನೋಡ್ರಿ ಹೆಂಗಾಗೈತೆ ಅಂದರೆ ತುಂಬ ದೂರವರೆಗೂ ಆಗ್ಬಿಟ್ಟೈತೆ ಜಾಮ್, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ. ಇಲ್ಲಿ ನೋಡು ಗಾಡಿ, ಇಲ್ಲಿ ನೋಡು ಗಾಡಿ, ಈ ಕಡೆ ನೋಡಿದ್ರು ಗಾಡಿನೇ ಗಾಡಿ.
ಹಾ,
ನೈಟಲ್ಲಿ ಹಿಂಗೆ ಜಾಮ್ ಆದ್ರೆ ಏನು ಕತೆ, ಸಿಲ್ಕ್ ಬೋರ್ಡ್ ಟೂ ಆಗ್ಬಿಟ್ಟೈತೆ ಕೃಷ್ಣಗಿರಿ ರೋಡ್ ಯಾಕೋ. ಆದ್ರೂ ನಮ್ಮ ಸಿಲ್ಕ್ ಬೋರ್ಡ್ ಇವಾಗ ಕಡಿಮೆ ಆಗ್ಬಿಡ್ತು, ಏಕೆಂದರೆ ಫ್ಲೇವರ್ ಮಾಡಿದ್ಮೇಲೆ ಸ್ವಲ್ಪ ಜಾಮ್ ಕಡಿಮೆ ಆಯಿತು.
ರಾಂಗ್ ಗುರು.
ಇದು ನೋಡಿದ್ರೆ ಇಷ್ಟೊಂದು ಜಾಮ್ ಆಗ್ಬಿಟ್ಟೈತೆ ಈ ರೋಡ್.
ಅದು ಏನ್?